ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Manjunatha R, ಸಹಾಯಕ ಪ್ರಾಧ್ಯಾಪಕರು, JSS ಶಿಕ್ಷಣ ಮಹಾವಿದ್ಯಾಲಯ, sakaleshpur. ಇವತ್ತು ನಾನು ಮೈಸೂರು ವಿಶ್ವವಿದ್ಯಾನಿಲಯದ ಎರಡನೇ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗಾಗಿ ಇರುವ ಒಂದು ಪಠ್ಯಕ್ರಮ, ನಾಲೆಡ್ಜ್ ಆ್ಯಂಡ್ ಕರಿಕ್ಯುಲಮ್, ಜ್ಞಾನ ಮತ್ತು ಪಠ್ಯಕ್ರಮ ಅನ್ನುವ ಕೋರ್ಸ್ನಲ್ಲಿ ಒಂದು ಬಹಳ ಅದ್ಭುತವಾಗಿರ್ತಕ್ಕಂತಹ ಒಂದು concept, Education in relation to modern values with special reference to Ambedkar. ಈ ಆಧುನಿಕ ಮೌಲ್ಯಗಳೊಂದಿಗೆ ಶಿಕ್ಷಣದ ಸಂಬಂಧ, ವಿಶೇಷವಾಗಿ ಅಂಬೇಡ್ಕರ್ ಅವರು ಉಲ್ಲೇಖಿಸಿರುವಂತೆ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನು ಪ್ರಸ್ತುತಪಡಿಸಲಿಕ್ಕೆ ನಾನು ಪ್ರಾರಂಭಿಸ್ತಾ ಇದ್ದೇನೆ. ಆ ವಿದ್ಯಾರ್ಥಿಗಳೇ, ಈ ಒಂದು ಪರಿಕಲ್ಪನೆ ಎರಡು ಥರದಲ್ಲಿ ನಮಗೆ ಬಹಳ ಮುಖ್ಯ ಆಗುತ್ತೆ. ಒಂದು, ನಾವು ಮುಂದಿನ ಶಿಕ್ಷಕರಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಹೇಗೆ ಮೌಲ್ಯಗಳನ್ನು ತಿಳಿಸ್ಕೊಡ್ಬೇಕು, ಯಾವ ಮೌಲ್ಯಗಳನ್ನು ತಿಳಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಇದನ್ನು ಬಹಳ ಗಮನವಿಟ್ಟು ಕೇಳಿ. ಮೌಲ್ಯಗಳಿಗೂ ಶಿಕ್ಷಣಕ್ಕೂ ಒಂದು ಅವಿನಾಭಾವವಾದಂತಹ ಸಂಬಂಧ ಇದೆ. ಇದು ಇವತ್ತಿಂದಲ್ಲ, ಪ್ರಾಚೀನ ಕಾಲದಿಂದಲೂ ಸಹ ಮೌಲ್ಯ ಅನ್ನುವಂಥದ್ದು ಗುರುತಿಸಲ್ಪಟ್ಟಿದೆ. ಮೌಲ್ಯವಿಲ್ಲದ ಶಿಕ್ಷಣ ನಿಷ್ಪ್ರಯೋಜಕ ಅನ್ನುವಂತಹ ಮಾತು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಅಷ್ಟೇ ಅಲ್ಲ, ಇದು ಒಂದು ಅಪಾಯಕಾರಿ ಅನ್ನುವಂಥದ್ದು. ಇವತ್ತು ನಾವು ಸಮಾಜವನ್ನ ನೋಡ್ತಾ ಇದ್ದೀವಲ್ಲ, ಆ ಸಮಾಜವನ್ನ ಗಮನಿಸಿ. ಮೋಸ, ದರೋಡೆ, ವಂಚನೆ, ಅಸೂಯೆ ಸಾಮಾಜಿಕ ಸಮಸ್ಯೆಗಳನ್ನು ಉಂಟು ಮಾಡ್ತಾ ಇರ್ತಕ್ಕಂಥವ್ರು ಯಾರು ಅಂತ ಹೇಳಿ ನಾವು ವಿಶ್ಲೇಷಣೆ ಮಾಡಿದ್ರೆ ಬಹುತೇಕ ವಿದ್ಯಾವಂತರೇ ಆಗಿರ್ತಾರೆ. ಅನಕ್ಷರಸ್ಥರಿಗೆ ಮೋಸ ಮಾಡುವುದೇ ಗೊತ್ತಿಲ್ಲ ಅನ್ನುವಂತಹ ವ್ಯವಸ್ಥೆ ನಾವು ಸಮಾಜದಲ್ಲಿ ಗಮನಿಸ್ತಾ ಇದ್ದೀವಿ. ಸೊ ಹಾಗಾಗಿ ಬಹಳ ಗಮನವಿಟ್ಟು ಕೇಳಿ, ಈ ಪರಿಕಲ್ಪನೆ ಬಹಳ ಮುಖ್ಯ ಅನ್ನುವಂಥದ್ದು. ಒಂದು ಕಡೆ ಶಿಕ್ಷಣ ತಜ್ಞರು ಹೇಳ್ತಾರೆ, ಬಹುಶಃ ಶ್ರೇಷ್ಠ ಶಿಕ್ಷಕ ಅಂತ ಕರೆಸ್ಕೊಂಡಂತಹ ರಾಧಾಕೃಷ್ಣನ್ರವರ ಮಾತನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ತೇನೆ. ಅದೇನು ಅಂತಂದ್ರೆ, ರಾಷ್ಟ್ರದ ನಿರ್ಮಾಣವನ್ನ ಇಟ್ಟಿಗೆ, ಸಿಮೆಂಟು, ಮರಳಿನಿಂದ ನಿರ್ಮಾಣ ಮಾಡ್ಲಿಕ್ಕೆ ಆಗೋದಿಲ್ಲ. ಮೊದಲು ಮೌಲ್ಯಯುತ ಮಾನವನನ್ನು ನಿರ್ಮಾಣ ಮಾಡಬೇಕು ಅನ್ನುವಂತಹ ರಾಧಾಕೃಷ್ಣನ್ರವರ ಮಾತು ಇವತ್ತಿಗೂ ಕೂಡ ಪ್ರಸ್ತುತ, ಭವಿಷ್ಯದ ದಿನಗಳಿಗೂ ಕೂಡ ಪ್ರಸ್ತುತ. ಇದನ್ನು ಹಾಗೆ ನಾವು ಸ್ಮರಿಸ್ಕೊಳ್ತಾ ಹೋಗೋಣ. ಮೌಲ್ಯ ಶಿಕ್ಷಣ ಎಷ್ಟು ಅಗತ್ಯ ಅನ್ನುವಂಥದ್ದು ಗೊತ್ತಾಗುತ್ತೆ. ಸ್ನೇಹಿತರೆ, ಮೌಲ್ಯ ಅಂದ್ರೆ ಏನು ಅಂತ ನೋಡೋಣ. ನಾನು ತುಂಬಾ ಹೊತ್ತು ಮಾತಾಡೋದಿಲ್ಲ, ಇದ್ರ ಬಗ್ಗೆ ಎಷ್ಟೊತ್ತು ಬೇಕಾದರೂ ಮಾತಾಡ್ಬೋದು, ಎಷ್ಟೇ ವ್ಯಾಖ್ಯಾನಗಳನ್ನು ಕೊಡ್ಬೋದು. ಆದರೆ ಒಂದು ಮಾತನ್ನು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮೌಲ್ಯ ಅಂದ್ರೆ ಒಳ್ಳೆ ಗುಣಗಳ ಮೊತ್ತವನ್ನ ನಾವು ಮೌಲ್ಯ ಅಂತ ಹೇಳಿ ಕರಿತೇವೆ. ಯಾವುದೆಲ್ಲ ಒಳ್ಳೆ ಗುಣಗಳಿದೆ? ಸೊ ಒಳ್ಳೆ ಗುಣ ನಾನು ಹೇಳೋದಲ್ಲ, ನನ್ನನ್ನು ನೋಡಿದವರು ಗುರುತಿಸಬೇಕು ಇದು ಒಳ್ಳೇದು ಅಂತ ಹೇಳಿ. ಯಾವುದು ಸಮಾಜ ಒಳ್ಳೇದು ಅಂತ ಒಪ್ಕೊಡುತ್ತೋ ಅದೆಲ್ಲವನ್ನು ನಾವು ಮೌಲ್ಯ ಅಂತ ಹೇಳಿ ಕರಿಬಹುದು. ಬಹಳ ಮುಖ್ಯವಾಗಿ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ನೈತಿಕವಾಗಿ, ಜಾತ್ಯತೀತವಾಗಿ, ಭಾವನಾತ್ಮಕವಾಗಿ, ಶೈಕ್ಷಣಿಕವಾಗಿ ಇವೇ ಮುಂತಾದ ಆದರ್ಶ ವಿಧಾನಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವುದಕ್ಕೆ ನಾವು ಮೌಲ್ಯ ಅಂತ ಹೇಳಿ ಕರಿಬಹುದು ಅನ್ನುವಂಥದ್ದು. ಬಹುಶಃ ನಾವೆಲ್ಲ ನಮ್ಮ ಹಿರಿಯರಿಂದ ಕೇಳ್ಪಟ್ಟಿರ್ತೇವೆ, ಅನೇಕ ಪುಸ್ತಕಗಳಿಂದ ಓದ್ಪಟ್ಟಿರ್ತೇವೆ. ಮೌಲ್ಯ ಅಂತಂದ್ರೆ ಇಷ್ಟೆಲ್ಲ ವಿಚಾರಗಳು ಇದೆ ಅಂತ ಹೇಳಿ. ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ಮುಂದೆ ನಿಮ್ಮ ಮುಂದೆ ಪ್ರಸ್ತುತಪಡಿಸುವ ವಿಷಯಕ್ಕೂ ಈ ವಿಷಯಕ್ಕೂ ಒಂದು ಅದ್ಭುತವಾದ ಸಂಬಂಧ ಇದೆ ಅನ್ನುವಂಥದ್ದು. ಮೌಲ್ಯ ಅಂದ್ರೆ ಏನು ಅಂತ ಹಿರಿಯರನ್ನ ಕೇಳಿದ್ರೆ ಇಷ್ಟೆಲ್ಲ ಹೇಳ್ತಾರೆ. ಸತ್ಯ, ಭಕ್ತಿ, ಶಾಂತಿ, ಅಹಿಂಸೆ, ಅನ್ಯೂನ್ಯತೆ, ಪ್ರಾಮಾಣಿಕತೆ, ವಿಧೇಯತೆ, ಸಾಮಾಜಿಕ ಸಮಾನತೆ, ತಾಳ್ಮೆ, ಜಾತ್ಯತೀತತೆ, ಸಮಾಜ ಸೇವೆ, ನ್ಯಾಯ, ಸ್ವಯಂ ಶಿಸ್ತು, ದೇಶ ಪ್ರೇಮ, ಕರ್ತವ್ಯ ಪ್ರಜ್ಞೆ, ಅನುಕಂಪ, ಸಹಕಾರ, ಪ್ರೀತಿ, ಸನ್ನಡತೆ. ಇಷ್ಟೇ ಅಲ್ಲ, ಇನ್ನು ಎಷ್ಟು ಬೇಕಾದರೂ ನಾವು ಪಟ್ಟಿ ಮಾಡ್ತಾ ಹೋಗ್ಬೋದು. ಇದೆಲ್ಲವನ್ನ ನಾವು ಮೌಲ್ಯ ಅಂತ ಕರಿತೇವೆ. ಸೊ ಇದನ್ನ ನಮ್ಮ ಹಿರಿಯರು ನಾವು ಜನ್ಮ ತಾಳಿದಾಗ್ಲೇ ತಾಯಿ ಹೇಳ್ಕೊಡ್ತಾರೆ, ತಂದೆ ಹೇಳ್ಕೊಡ್ತಾರೆ, ಅಜ್ಜ ಅಜ್ಜಿಯರು ಹೇಳ್ಕೊಡ್ತಾರೆ, ಸಮಾಜದಲ್ಲಿ ಹಿರಿಯರು ನಮ್ಗೆ ಹೇಳ್ಕೊಡ್ತಾ ಹೋಗ್ತಾರೆ. ಆದ್ರೆ ನಾವು ಹೇಳಿಕೊಡ್ಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಮೌಲ್ಯ ಅಂತ ಅಂದ್ರೆ ನಾವು ಡಾಕ್ಟರ್ B R Ambedkar ಅವರನ್ನ ನೆನಪಿಸ್ಕೊಳ್ಬೇಕಾಗುತ್ತೆ. ಸಂವಿಧಾನ ಶಿಲ್ಪಿ ಅಂತ ಹೇಳಿ ಕರ್ಸ್ಕೊಂಡಂಥವ್ರು, ಸಂವಿಧಾನಕ್ಕೆ ಒಂದು ಶ್ರೀಕಾರವನ್ನು ಬರೆದಂಥವ್ರು, ಬರೀ ಭಾರತ ಅಲ್ಲ ಇಡೀ ಜಗತ್ತೇ ಅತ್ಯಂತ ಶ್ರೇಷ್ಠ ವ್ಯಕ್ತಿ ಅಂತ ಹೇಳಿ ಗುರುತಿಸ್ಕೊಂಡಂಥವ್ರು ನಮ್ಮ ಭಾರತದ ಹೆಮ್ಮೆಯ ಪುತ್ರ, ಭಾರತ ರತ್ನ ಡಾಕ್ಟರ್ B R Ambedkar ಅವರು. ಸೊ ಅಂಬೇಡ್ಕರ್ ಅವರು ಯಾವ ಮೌಲ್ಯಗಳನ್ನ ಇವತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಕಲಿಸಬೇಕು ಅಂತ ಹೇಳಿ ಬಹಳಷ್ಟು ಚಿಂತನೆಯನ್ನ ಮಾಡಿದ್ದಾರೆ, ಮಂಥನವನ್ನ ಮಾಡಿದ್ದಾರೆ. ನಾನು ಮೊದಲೇ ಹೇಳಿದ್ನಲ್ಲ, ಇದು ನಾವು ಕಲಿಸ್ತಾ ಹೋಗ್ತೇವೆ, ಆದ್ರೆ ರೂಢಿಸ್ಕೊಳ್ತಾ ಇದ್ದಾರೆ ಅಂತಂದ್ರೆ ಇಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ನಾವು ಅಪಮೌಲ್ಯಗಳಿಗೆ ಒಳಗಾಗ್ಬಿಡ್ತೇವೆ. It's very impossible. ಅದರಿಂದ ನಮ್ಗೆ ನಷ್ಟ ಆಗೋದಿಲ್ಲ, ಆದ್ರೆ ನಷ್ಟ ಆಗುತ್ತೆ ಯಾವಾಗ ಅಂದ್ರೆ ಆಧುನಿಕ ಮೌಲ್ಯಗಳನ್ನ ನಾವು ರೂಢಿಸ್ಕೊಳ್ದಲೇ ಇದ್ರೆ. ನಾನು ಅಂಬೇಡ್ಕರ್ ಅವ್ರ ಬಗ್ಗೆ ಹೆಚ್ಚು ಮಾತಾಡೋದಿಲ್ಲ, ಯಾಕೆಂದ್ರೆ ಅವರಲ್ಲಿ ಅವರ ವ್ಯಕ್ತಿತ್ವವೇ ಆ ಥರ.
ಯಾರು ನಿಜವಾಗ್ಲೂ ಶೋಷಿತರಾಗಿದ್ದಾರೋ, ಯಾರು ನಿರ್ಗತಿಕರಾಗಿರ್ತಾರೋ, ಯಾರು ಸಾಮಾಜಿಕವಾಗಿ ವಂಚನೆಗೆ ಒಳಗಾಗಿರ್ತಾರೋ ಅವರಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸುವಂತ ಕೆಲಸ ಯಾರಾದರೂ ಜಗತ್ತಿಗೆ ಮಾಡಿದ್ದಾರೆ ಅಂದ್ರೆ ಬಹುಶಃ ಅಂಬೇಡ್ಕರ್ ಅಂತ ಹೇಳಿ ನಾವು ಕರಿಬಹುದು. ಅವರು ಬಹಳ ಸಾರಿ ಹೇಳ್ತಾರೆ, ಈ ಭೂಮಿಯಲ್ಲಿ ಮನುಷ್ಯನಾಗಿ ಹುಟ್ಟಿರ್ತಕ್ಕಂತಹ ಸಕಲ ಜೀವಿಗಳಿಗೂ ಅನ್ನ ಆಹಾರ ಎಷ್ಟು ಮುಖ್ಯವೋ ಸಮಾನತೆ ಮತ್ತು ಸ್ವಾತಂತ್ರ್ಯ ಅನ್ನುವಂಥದ್ದು ಅಷ್ಟೇ ಮುಖ್ಯ. ಆದರೆ ಮನುಷ್ಯನಿಗೆ ಅನ್ನ ಆಹಾರವೂ ಸಿಗುವುದು ಕಷ್ಟ ಆಗ್ತಾ ಇದೆ, ಅದರ ಜೊತೆಗೆ ಸಮಾನತೆ ಸ್ವಾತಂತ್ರ್ಯವೂ ಕೂಡ ಸಿಗುವುದು ಕಷ್ಟ ಆಗ್ತಾ ಇದೆ ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ಡಾಕ್ಟರ್ B R Ambedkar ಅವರು ವಿವಿಧ ಹಂತಗಳಲ್ಲಿ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಭಾರತದಲ್ಲಿ ಸ್ವಾತಂತ್ರ್ಯ ಸಿಕ್ಕಿದೆ. 1947 ಆಗಸ್ಟ್ 15ರಿಂದ ನಾವು ಮರಳಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ನಾವು ಪಡ್ಕೊಂಡಿದ್ದೇವೆ. ನಾವೆಲ್ಲ ಸ್ವತಂತ್ರ ಭಾರತದ ಪ್ರಜೆಗಳು. ಬಹಳ ಸ್ಪಷ್ಟವಾಗಿ ಒಪ್ಕೊಳ್ತೇವೆ, ನನ್ನ ಸರ್ಕಾರ, ನಾನೇ ಪ್ರಜೆ, ನಾನೇ ಪ್ರಭು ಅಂತ ಹೇಳಿ ಒಪ್ಕೊಳ್ತೇವೆ. ಆದ್ರೆ ಸ್ವಾತಂತ್ರ್ಯ ಸಿಕ್ಕಿದರಷ್ಟೇ ಮನುಷ್ಯನ ಜೀವನ ಯಶಸ್ಸಾಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಒಟ್ಟಾರೆ ಹೇಳ್ತಾರೆ. ತುಂಬಾ ಚೆನ್ನಾಗಿ ಹೇಳ್ತಾರೆ. ನಮ್ಮ ದೇಶದಲ್ಲಿ ಧಾರ್ಮಿಕ, ರಾಜಕೀಯ, ಸಾಮಾಜಿಕ, ಆರ್ಥಿಕ ವಿಷಯದಲ್ಲಿ ಭರತ ಖಂಡದಲ್ಲಿ ಯಾರೆಲ್ಲ ಜನ್ಮ ತಾಳ್ತಾರೋ ಅವ್ರಿಗೆ ಸಮಾನ ಹಕ್ಕುಗಳನ್ನ ಕೊಡಬೇಕು. ಇದು ಅಂಬೇಡ್ಕರ್ ಅವರು ಸ್ಪಷ್ಟವಾಗಿ ಹೇಳಿರ್ತಕ್ಕಂತಹ ಮಾತು. ಇದು ಎಲ್ಲಿಂದ ಸಾಧ್ಯ? ಸರ್ಕಾರದಿಂದ ಸಾಧ್ಯನಾ? ರಾಜ್ಯ ಸರ್ಕಾರದಿಂದ ಸಾಧ್ಯನಾ? ಕೇಂದ್ರ ಸರ್ಕಾರದಿಂದ ಸಾಧ್ಯನಾ? ಕುಟುಂಬದಿಂದ ಸಾಧ್ಯನಾ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಇಲ್ಲ. ಇದೇನಾದ್ರೂ ನಾವು ಧಾರ್ಮಿಕ, ರಾಜಕೀಯ, ಸಾಮಾಜಿಕ, ಆರ್ಥಿಕ ವಿಷಯಗಳಲ್ಲಿ ಸಮಾನತೆಯನ್ನ ಕಲ್ಪಿಸಬೇಕು 100% ಅಂತಂದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ, ನಿಖರವಾಗಿ, ನಿದರ್ಶನ ಪೂರ್ವಕವಾಗಿ ಹಕ್ಕೊತ್ತಾಯ ಮಾಡಿದವರು ಡಾಕ್ಟರ್ B R Ambedkar ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ತೇನೆ. ಹಾಗಾಗಿ ಅಂಬೇಡ್ಕರ್ ಅವರನ್ನ, ಅವರ ಭಾವನೆಗಳನ್ನ, ಅವರ ಆದರ್ಶಗಳನ್ನ, ಅವರ ವಿಚಾರಗಳನ್ನ ನಾವು ಆಧಾರವಾಗಿಟ್ಟುಕೊಂಡು ಅವರ 4 ಆಧುನಿಕ ಮೌಲ್ಯಗಳನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ನಾವು ಅದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ, ಕಲ್ತ್ಕೊಳ್ಬೇಕಾಗತ್ತೆ. ನೀವು ಶಿಕ್ಷಕರಾಗಿ ಮುಂದಿನ ಜೀವನದಲ್ಲಿ ಕಲಿಸ್ಬೇಕಾಗತ್ತೆ. ಅಂಬೇಡ್ಕರ್ ಉಲ್ಲೇಖಿಸಿರುವಂತಹ 4 ಮೌಲ್ಯಗಳು ಯಾವ್ಯಾವುದು ಅಂತ ಹೇಳಿ ನಾವು ನೋಡೋಣ. ಬಹಳ ಮುಖ್ಯವಾದದ್ದು ಇದು. ಪ್ರಾಣಿಗಳಿಗೆ 4 ಕಾಲುಗಳು ಹೇಗೆ ಮುಖ್ಯವೋ ಹಾಗೆ ನಾವು ಭಾರತ ದೇಶದ ಪ್ರಜೆಗಳು ಅಂತ ಅನ್ನಿಸ್ಕೋಬೇಕಾದ್ರೆ 4 ಮೌಲ್ಯಗಳು ಮುಖ್ಯ. ಇದನ್ನ ಬಿಟ್ಟು ನಾವು ಯಾವುದೇ ಪದವಿಗಳನ್ನು ಕೊಟ್ಟರು ಕೂಡ ಅದು ವ್ಯರ್ಥ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ನಮ್ಮ ಮಕ್ಕಳಲ್ಲಿ ಇದನ್ನು ನಾವು ಕಲಿಸ್ಬೇಕು. ಒಂದು ಇಕ್ವಿಟಿ, ಸಮತೆ ಎನ್ನುವಂಥದ್ದು. ಎರಡನೇದು ಸಮಾನತೆ, ಇಕ್ವಾಲಿಟಿ ಅನ್ನುವಂಥದ್ದು.
ಎಸ್, ಸೊ ಇಲ್ಲಿ ಅಂಬೇಡ್ಕರ್ ಅವರು ಕೊಟ್ಟಂತಹ ಈ ಮೌಲ್ಯಗಳನ್ನು ನಾವು ಕಲಿಸ್ಲಿಲ್ಲ ಅಂತಂದ್ರೆ ನಾವು ಯಾವುದೇ ಪದವಿಗಳನ್ನು ಕೊಟ್ಟರು ಕೂಡ, ಅದು ಸ್ನಾತಕ, ಸ್ನಾತಕೋತ್ತರ, ಯಾವುದೇ ಪದವಿಗಳು ಕೊಟ್ಟರು ಕೂಡ ವ್ಯರ್ಥ ಆಗುತ್ತೆ. ನಾವು ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಉನ್ನತ ಶಿಕ್ಷಣದವರೆಗೆ ಈ 4 ಮೌಲ್ಯಗಳನ್ನು ಗಳಿಸಬೇಕಾಗುತ್ತೆ. ಯಾವ್ಯಾವುದು ಅಂತಂದ್ರೆ, ಒಂದು ಈಕ್ವಿಟಿ ಅನ್ನುವಂಥದ್ದು, ಸಮತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಒಂದು ಈಕ್ವಿಟಿ, ಸಮತೆ. ಎರಡು ಈಕ್ವಾಲಿಟಿ, ಸಮಾನತೆ ಅನ್ನುವಂಥದ್ದು. ಮೂರನೇದು ಇಂಡಿವಿಜುವಲ್ ಆಪರ್ಚುನಿಟೀಸ್, ವೈಯಕ್ತಿಕ ಅವಕಾಶಗಳು ಅನ್ನುವಂಥದ್ದು. ನಾಲ್ಕನೇದು ಸೋಷಿಯಲ್ ಜಸ್ಟಿಸ್ ಅನ್ನುವಂಥದ್ದು, ಸಾಮಾಜಿಕ ನ್ಯಾಯ ಅನ್ನುವಂಥದ್ದು. ಇವತ್ತಿನ ತರಗತಿಯಲ್ಲಿ ಈ 4 ಅಂಶಗಳನ್ನು ಮಾತ್ರ ನೀವು ಗಮನದಲ್ಲಿಟ್ಟುಕೊಂಡು ಹಾಗೆ ಮೆಲುಕಾಕಿ, ಒಂದ್ ಕಡೆ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಯೋಚನೆ ಮಾಡಿ. ಸಮತೆ ಅಂದ್ರೆ ಏನು, ಅದು ಹೇಗೆ ಮೌಲ್ಯ ಆಗುತ್ತೆ? ಎರಡನೇದು ಸಮಾನತೆ ಅಂದ್ರೆ ಏನು, ಅದು ಹೇಗೆ ಮೌಲ್ಯ ಆಗುತ್ತೆ? ಮೂರನೇದು ವೈಯಕ್ತಿಕ ಅವಕಾಶಗಳು ಅಂದ್ರೆ ಏನು, ಅದು ಹೇಗೆ ಮೌಲ್ಯ ಆಗುತ್ತೆ? ನಾಲ್ಕನೇದು ಸಾಮಾಜಿಕ ನ್ಯಾಯ ಅಂದ್ರೆ ಏನು, ಅದು ಹೇಗೆ ಮೌಲ್ಯ ಆಗುತ್ತೆ? ಈ ಮೌಲ್ಯವನ್ನು ನಾವು ಯಾಕೆ ಬೆಳೆಸಬೇಕು, ಬೆಳೆಸಿದ್ರೆ ಏನ್ ಲಾಭ ಆಗುತ್ತೆ, ಬೆಳೆಸದೇ ಏನ್ ನಷ್ಟ ಆಗುತ್ತೆ ಅಂತ ಹೇಳಿ ನಿಮ್ಮಷ್ಟಕ್ಕೆ ನೀವು ಯೋಚನೆ ಮಾಡ್ತಾ ಇರಿ. ಮುಂದೆ ಬರ್ತೇನೆ, ಒಂದೊಂದನ್ನ ಉದಾಹರಣೆ ಸಹಿತ ನಿಮಗೆ ಪರಿಚಯಿಸ್ತೇನೆ ಅನ್ನುವಂಥದ್ದನ್ನ ಹೇಳ್ತಾ, ಈಗ ನಾವು ಮೌಲ್ಯ ಅಂದ್ರೆ ಏನು ಅಂತ ತಿಳ್ಕೊಂಡ್ವಿ, ಅಂಬೇಡ್ಕರ್ ಅವರು ಉಲ್ಲೇಖಿಸಿರುವಂತಹ ಆಧುನಿಕ ಮೌಲ್ಯಗಳೇನಂತ ತಿಳ್ಕೊಂಡ್ವಿ. ಮುಂದಿನ ಸಂಚಿಕೆಯಲ್ಲಿ ಪ್ರತಿಯೊಂದು ಮೌಲ್ಯಗಳನ್ನ ಹೇಗೆ ಕಲಿಸಬೇಕು, ಅದರ ಅರ್ಥ ಏನು, ಆ ವಿಶ್ಲೇಷಣೆಯನ್ನ ನೋಡೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.